ನಮಸ್ಕಾರ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, ಇತ್ತೀಚೆಗೆ ಒಂದು ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿದೆ. ಮನೆ ಮುಂದೆ U H I D sticker ಹಾಕಿದರೆ ನಮ್ಮ ಗ್ಯಾರಂಟಿ ಯೋಜನೆಗಳು ಬಂದಾಗುತ್ತವೆಯೇ? ಈ ಪ್ರಶ್ನೆ ಕೇಳೋದು ಸಹಜ. ಯಾಕೆಂದರೆ ಮನೆ ಬಾಗಿಲಿಗೆ ಒಂದು ಸ್ಟಿಕ್ಕರ್ ಹಾಕಿದರೆ ಏನಾಗುತ್ತೆ ಅನ್ನೋ ಭಯ ಎಲ್ಲರಿಗೂ ಬರುತ್ತದೆ. ಆದರೆ ನಿಜವಾಗಿಯೂ ಇದು ನಮ್ಮ ಹಕ್ಕುಗಳನ್ನು ಕಿತ್ತುಕೊಳ್ಳಲು ಅಲ್ಲ, ನಮ್ಮ ಹಕ್ಕುಗಳನ್ನು ರಕ್ಷಿಸಲು ಸರ್ಕಾರ ಈ ಹೆಜ್ಜೆ ಇಟ್ಟಿದೆ. ಕರ್ನಾಟಕ ಸರ್ಕಾರ ಈಗ ಜಾತಿ ಸಮೀಕ್ಷೆ ನಡೆಸುತ್ತಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೆಯಲಿರುವ ಈ ಸಮೀಕ್ಷೆ ಮೂಲಕ ಪ್ರತಿಯೊಂದು ಮನೆಯ ಆರ್ಥಿಕ ಪರಿಸ್ಥಿತಿ, ಶಿಕ್ಷಣ, ಉದ್ಯೋಗ, ಸೌಲಭ್ಯಗಳು ಎಲ್ಲವನ್ನೂ ದಾಖಲಿಸಲಾಗುತ್ತಿದೆ. ಇದರ ಮೂಲಕ ಯಾವ ಕುಟುಂಬಕ್ಕೆ ಯಾವ ಸಹಾಯ ಬೇಕು ಅನ್ನೋದನ್ನು ಸರ್ಕಾರ ನಿಖರವಾಗಿ ಅರಿತುಕೊಳ್ಳಲಿದೆ. ಸಮೀಕ್ಷೆಯಲ್ಲಿ ಗ್ಯಾರಂಟಿ ಯೋಜನೆಗಳು ಸೇರಿದಂತೆ ಸರ್ಕಾರದ ನಾನಾ ಯೋಜನೆ ಕಾರ್ಯಕ್ರಮಗಳ ಸೌಲಭ್ಯದ ಫಲಾನುಭವಿಗಳಿದ್ದಾರೆಯೇ ಎಂಬ ಕುರಿತಂತೆಯೂ ಸಮೀಕ್ಷೆಯಲ್ಲಿ ಪ್ರತ್ಯೇಕ ಪ್ರಶ್ನೆ ಇದೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ, ಶಕ್ತಿ ಯೋಜನೆಗಳ ಜೊತೆಗೆ ಭಾಗ್ಯಲಕ್ಷ್ಮಿ ಸೇರಿದಂತೆ ನಾನಾ ಯೋಜನೆಗಳ ಪೈಕಿ ಯಾವೆಲ್ಲ ಸೌಲಭ್ಯ ಪಡೆಯಲಾಗುತ್ತಿದೆ, ಯಾವೆಲ್ಲ ಗ್ಯಾರಂಟಿಗಳ ಫಲಾನುಭವಿಗಳಿದ್ದಾರೆ ಎಂಬ ಮಾಹಿತಿ ಕೂಡ ಕೇಳಲಾಗುತ್ತದೆ. ಇದರಿಂದ ಪ್ರತಿಯೊಂದು ಕುಟುಂಬಕ್ಕೆ ನಿಜವಾಗಿಯೂ ಯಾವ ಸಹಾಯ ಅವಶ್ಯಕತೆ ಇದೆ ಎಂದು ತಿಳಿದುಕೊಳ್ಳಲು ಸರ್ಕಾರಕ್ಕೆ ಸಹಾಯವಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಪ್ರತಿ ಮನೆಗೆ ಯೂನಿಕ್ ಹೌಸ್ ಹೋಲ್ಡ್ I D ಕೊಡ್ತಿದ್ದಾರೆ. ಇದನ್ನೇ ಮನೆ ಮುಂದೆ ಒಂದು ಸ್ಟಿಕ್ಕರ್ ರೂಪದಲ್ಲಿ ಅಂಟಿಸಲಾಗುತ್ತಿದೆ. ಈ ಸ್ಟಿಕ್ಕರ್ನ ಉದ್ದೇಶ ಈ ಮನೆ ಸಮೀಕ್ಷೆ ಮುಗಿದಿದೆ, ಈ ಕುಟುಂಬದ ಮಾಹಿತಿ ದಾಖಲಾಗಿದೆ ಅನ್ನೋ ಗುರುತು. ಹೀಗಾಗಿ ಅಧಿಕಾರಿಗಳಿಗೆ ಕೆಲಸ ಸುಲಭವಾಗುತ್ತದೆ ಹೊರತು ಯಾವುದೇ ರೀತಿಯ ತಪ್ಪುಗಳಾಗುವುದಿಲ್ಲ. ಆದರೆ ಕೆಲವು ಜನರಲ್ಲಿ ಒಂದು ಭಯ ಹುಟ್ಟಿದೆ, ಈ ಸ್ಟಿಕ್ಕರ್ ಹಾಕಿದ್ರೆ ಗ್ಯಾರಂಟಿ ಯೋಜನೆಗಳು ಬಂದಾಗುತ್ತವೆಯೇ ಎಂದು. ಸ್ನೇಹಿತರೆ, ಇದು ತಪ್ಪು ಕಲ್ಪನೆ. ಸ್ಟಿಕ್ಕರ್ ಹಾಕಿದರೆ ಯೋಜನೆಗಳು ಬಂದಾಗುವುದಿಲ್ಲ. ಯೋಜನೆಗಳಿಗೆ ಅರ್ಹತೆ, ನಿಮ್ಮ ಆದಾಯ, ದಾಖಲೆ, ಆರ್ಥಿಕ ಪರಿಸ್ಥಿತಿ ಇವೇ ಮುಖ್ಯ. U H I D sticker ಅಂದರೆ ಕೇವಲ ಗುರುತು, ಇದು ನಿಮ್ಮ ಹಕ್ಕುಗಳನ್ನು ಕಿತ್ತುಕೊಳ್ಳಲ್ಲ. ಒಮ್ಮೆ ಯೋಚಿಸಿ ನೋಡಿ, ಅನೇಕ ಬಡ ಕುಟುಂಬಗಳು ಇಂದಿಗೂ ಸರಿಯಾದ ಸೌಲಭ್ಯ ಪಡೆಯುತ್ತಿಲ್ಲ. ಕೆಲವರಿಗೆ ಆಹಾರ ಭದ್ರತೆ ಇಲ್ಲ, ಕೆಲವರಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಸಿಗುತ್ತಿಲ್ಲ. ಇದಕ್ಕೆ ಕಾರಣ ಸರಿಯಾದ ಮಾಹಿತಿಯ ಕೊರತೆ. ಈ ಸಮೀಕ್ಷೆ ಮತ್ತು U H I D sticker ಮೂಲಕ ಯಾವ ಕುಟುಂಬಕ್ಕೆ ಆಹಾರದ ಅವಶ್ಯಕತೆ ಇದೆ, ಯಾವ ಕುಟುಂಬಕ್ಕೆ ವಿದ್ಯಾಭ್ಯಾಸದ ಸಹಾಯ ಬೇಕು, ಯಾವ ಕುಟುಂಬಕ್ಕೆ ಗೃಹ ನಿರ್ಮಾಣ ಸಹಾಯ ಬೇಕು ಎಲ್ಲವನ್ನೂ ಸರ್ಕಾರ ನಿಖರವಾಗಿ ತಿಳಿದುಕೊಳ್ಳಬಹುದು. ಇದರ ಮೂಲಕ ಯೋಜನೆಗಳು ನಿಜವಾಗಿಯೂ ಅಗತ್ಯವಿರುವವರಿಗೆ ತಲುಪುತ್ತವೆ. ಅಂದರೆ ಈ ಸ್ಟಿಕ್ಕರ್ ನಮ್ಮ ಭವಿಷ್ಯದ ರಕ್ಷಣಾ ಕವಚ. ಇದರಲ್ಲಿ ಯಾವುದೇ ಭಯವಿಲ್ಲ, ಯಾವುದೇ ಅನುಮಾನ ಕೂಡವೂ ಇಲ್ಲ. ಹಾಗಾಗಿ ಸ್ನೇಹಿತರೆ, ಸ್ಟಿಕ್ಕರ್ ಬಗ್ಗೆ ಭಯ ಪಡಬೇಡಿ. ಇದು ನಮ್ಮ ಹಕ್ಕುಗಳನ್ನು ಮುಚ್ಚುವ ಬೀಗವಲ್ಲ, ನಮ್ಮ ಹಕ್ಕುಗಳನ್ನು ತೆರೆದುಕೊಳ್ಳುವ ಕೀಲಿಕೈ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಸ್ಟಿಕ್ಕರ್ ಬಗ್ಗೆ ಅನುಮಾನ ಹುಟ್ಟು ಭಯಪಡಿಸಿಕೊಂಡಿರುವಂತಹ ನಿಮ್ಮ ಇತರ ಸ್ನೇಹಿತರಿಗೂ ಇದರ ನೈಜ ಅರ್ಥ ಏನೆಂಬುದನ್ನು ತಿಳಿಸಲು ಸಹಾಯ ಮಾಡಿ. ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.